ಸ್ವಾಗತ. ವೀಕ್ಷಕರೇ, ನಿಮ್ಮ ಮನೆಗೆ ಕೆಟ್ಟ ದೃಷ್ಟಿಗಳು, ವಾಮಾಚಾರದ ಒಂದು ಪ್ರಯೋಗಗಳು ಅಥವಾ ಮಾಟ ಮಂತ್ರ ನಿಮ್ಮ ಮನೆಯಲ್ಲಾಗಿದೆ, ಹೌದಾ? ಆ ಸೂಚನೆಗಳು ನಿಮಗೇನಾದರೂ ಕಾಡ್ತಾ ಇದ್ರೆ, ಅದರ ಜೊತೆಗೆ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಏನಾದರೂ ಇದ್ರೆ ವೀಕ್ಷಕರೇ, ಚಿಂತೆ ಮಾಡುವಂಥ, ಟೆನ್ಷನ್ ತಗೊಳ್ಳುವಂಥ ಅಗತ್ಯನೇ ಇಲ್ಲ. ನಾನು ಹೇಳುವಂಥ ಈ ಒಂದು ಸಣ್ಣದಾದಂಥ ಒಂದು ಪರಿಹಾರವನ್ನು ಮಾಡಿ. ಏನಿಲ್ಲ, ನಾನು ಒಂದು ಮನೆ ಬಾಗಿಲಿಗೆ ಈ ಒಂದು ವಸ್ತು ಕಟ್ಟಿ ಸಾಕು, ನೀವು ನಿಮ್ಮ ಮನೆಗೆ ಮಾಟ ಮಂತ್ರ ಆಗಲಿ, ಯಾವುದೇ ಪ್ರಯೋಗಗಳಾಗಲಿ, ಯಾರೇ ಏನೇ ಮಾಡಿಸಿದ್ರು ನಿಮ್ಮ ಮನೆಗೆ ತಾಗೋದಿಲ್ಲ, ನಾಟೋದಿಲ್ಲ. ನೀವು ತಲೆ ಕೆಡಿಸುವ ಅಗತ್ಯ ಇಲ್ಲ. ಈಗ ಯಾವುದು ವಸ್ತು ಗೊತ್ತಾ? ಕುದುರೆ ಲಾಳ. ವೀಕ್ಷಕರೇ, ಈ ಕುದುರೆ ಲಾಳವನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ, ಆ ಲಕ್ಷ್ಮೀ ತಾಯಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲೇ ಇರ್ತಾಳೆ. ಅದು ಧನಪ್ರಾಪ್ತಿ ಅನ್ನೋದು ಮೂಲೆ ಮೂಲೆಯಿಂದ ನಿಮಗೆ ಹರಿದು ಬರುತ್ತೆ. ನಿಮ್ಮ ಆರ್ಥಿಕ ಸಮಸ್ಯೆ ಪರಿಹಾರ ಆಗುತ್ತೆ. ಆಮೇಲೆ ವಾಮಾಚಾರ, ಮಾಟಾಮಂತ್ರ, ಬಾನಾಮತಿ ಯಾವುದೇ ಒಂದು ಏನೇ ಮಾಡಿಸಿದ್ರು ನಿಮ್ಮ ಮನೆಗೆ ಏನೂ ಆಗೋದಿಲ್ಲ. ಈ ಒಂದು ಸಣ್ಣ ಪರಿಹಾರ ಮಾಡ್ಕೊಳ್ಳಿ, ಆರಾಮ್ಸೆ ನೆಮ್ಮದಿಯಿಂದ ಇರ್ಬೋದು. ಹೌದಾ? ಈ ಸಣ್ಣ ಸಣ್ಣ ತಂತ್ರಗಳೇ ನಮ್ಮ ಉದ್ಧಾರ ಜೀವನಕ್ಕೆ ನಮಗೆ ಒಂದು ದಾರಿ ಮಾಡಿಕೊಡುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.